ಶ್ರೀಮತಿ ಅಶ್ವಿನಿ ವಾರಂಗುಳೆ ಅವರ ಮಗಳು ವೇದಿಕಾ, ಇವಳು ತೀವ್ರ ಕಿಡ್ನಿ ಸಮಸ್ಯೆ ಮೂರನೇ ಹಂತದಲ್ಲಿ ಬಳಲುತ್ತಿದ್ದಳು. ಆಕೆ ಜನ್ಮದಿಂದಲೇ jaundice ಸಮಸ್ಯೆ ಇತ್ತು. ಜನ್ಮದಿಂದ ನಂತರ ಒಂದು ತಿಂಗಳು ಆಸ್ಪತ್ರೆಗೆ ಸೇರಿಸಬೇಕಾಯಿತು. ಇದರಿಂದಾಗಿ ಆಕೆಗೆ ಕಿಡ್ನಿ ಸಮಸ್ಯೆ ಹೆಚ್ಚಾಯಿತು ಮತ್ತು ನರಶಕ್ತಿ (ನ್ಯೂರೊಲಾಜಿಕಲ್) ಸಮಸ್ಯೆಗಳು ಕಾಣಿಸಿಕೊಂಡವು.
ನಮಸ್ಕಾರ, ನನ್ನ ಹೆಸರು ಅಶ್ವಿನಿ ವಾರಂಗುಳೆ. ನನ್ನ 4 ವರ್ಷದ ಮಗಳು ವೇದಿಕಾ CKD ಮೂರನೇ ಹಂತದಿಂದ ಬಾಳುತ್ತಿದ್ದಳು. ಜನ್ಮದಿಂದಲೇ ಆಕೆಗೆ jaundice ಕಾರಣ ಆಕೆಗೆ ಕಷ್ಟವಾಗುತ್ತಿತ್ತು. ಈ ಸಮಸ್ಯೆಗಳಿಂದ ಆಕೆಗೆ ನರಶಕ್ತಿ ಸಮಸ್ಯೆ ಉಂಟಾಯಿತು. ಆಕೆಯ ಕಿಡ್ನಿ ಸ್ಥಿತಿಯ ಹದಗೆಟ್ಟದು. ಒಂದು ತಿಂಗಳ ಕಾಲ ಹಾಸ್ಪಿಟಲ್ಗೆ ಸೇರಿಸಬೇಕಾಯಿತು. ಅಲ್ಲಿ ಅವಳು ಸ್ವಲ್ಪ ಆರಾಮಾದಳು, ಆದರೆ ಕಿಡ್ನಿ ಮತ್ತು ಮೆದುಳಿಗೆ ಹಾನಿಯಾಯಿತು. ಡಾಕ್ಟರ್ ಅವಳ ಒಂದು ಕಿಡ್ನಿ ಹಾನಿಯಾಗಿದೆ ಅಂತ ತಿಳಿಸಿದ್ದರು. ನಾವು ಆಕೆಯ ಟ್ರೀಟ್ಮೆಂಟ್ ನಿರಂತರವಾಗಿ ಮುಂದುವರಿಸಿದ್ದೇವೆ.
ಆಕೆ ವರದಿಗಳ ಪ್ರಕಾರ ಕ್ರಿಟಿನೈನ್ ಮಟ್ಟ 1.07 ಇತ್ತು. ಜೊತೆಗೆ ಆಕೆಗೆ ಇನ್ನೂ ಅನೇಕ ಸಮಸ್ಯೆಗಳು ಇವೆ. ಉದಾಹರಣೆಯಾಗಿ ಆಕೆಯ ಹೈಟ್ (ಎತ್ತರ) ಸರಿಯಾಗಿ ಬೆಳೆಯುತ್ತಿರಲಿಲ್ಲ, ಹಲ್ಲು ಬೆಳೆಯುವುದರಲ್ಲಿ ತಡವಾಯಿತು, ಸರಿಯಾಗಿ ಮಾತನಾಡಲು ಸಾಧ್ಯವಾಗುತ್ತಿರಲಿಲ್ಲ ಮತ್ತು ಆಕೆಯ ವಯಸ್ಸಿನ ಪ್ರಕಾರ ಆಕೆಯ ಬೆಳವಣಿಗೆಯು ತೀರ ಕಡಿಮೆ ಇತ್ತು. 2022ರಲ್ಲಿ ಮಾಡರ್ನ್ ಹೋಮಿಯೋಪತಿ ಚಿಕಿತ್ಸೆ ಪ್ರಾರಂಭಿಸಿದ ನಂತರ ಕೇವಲ ಒಂದು ತಿಂಗಳಲ್ಲಿ ವೇದಿಕಾ ಆರೋಗ್ಯದಲ್ಲಿ ಉತ್ತಮ ಬದಲಾವಣೆ ಕಾಣಿಸುತ್ತಿತ್ತು.
ನನಗೆ ಫೇಸ್ಬುಕ್ ಮೂಲಕ ಮಾಡರ್ನ್ ಹೋಮಿಯೋಪತಿ ಬಗ್ಗೆ ತಿಳಿಯಿತು. ನಾನು ಅಲ್ಲಿ ಕರೆ ಮಾಡಿ ವಿಚಾರಿಸಿದೆ. ಅವರು ಹೇಳಿದರು, ನನ್ನ ಮಗಳ ಕಿಡ್ನಿ ಸಮಸ್ಯೆಯನ್ನು ಆರಾಮ ಮಾಡಬಹುದು. ಹಾಗಾಗಿ ನಾನು ಮಾಡರ್ನ್ ಹೋಮಿಯೋಪತಿ ಹಡಪ್ಸರ್ ಶಾಖೆಗೆ ಭೇಟಿ ನೀಡಿದೆ. ಆಗಲೇ ಆಕೆಗೆ 2 BP ಮಾತ್ರೆಗಳು, ಹಲವಾರು ಸಿರಪ್ ಮತ್ತು ಬೇರೆ ಚಿಕಿತ್ಸೆಗಳು ನಡೆಯುತ್ತಿತ್ತು. ಆಕೆಯ ಎತ್ತರ ಆಗುವು ಮತ್ತು ಹಲ್ಲು ಬೆಳೆಯುತ್ತಿರಲಿಲ್ಲ ಮತ್ತು ಆಕೆಯ ವಯಸ್ಸಿಗೆ ತಕ್ಕಂತೆ ಬೆಳವಣಿಗೆ ಕಡಿಮೆ ಇತ್ತು. ಜುಲೈ 2022ರಲ್ಲಿ ನಾವು ಮಾಡರ್ನ್ ಹೋಮಿಯೋಪತಿ ಚಿಕಿತ್ಸೆಯನ್ನು ಪ್ರಾರಂಭಿಸಿದ್ದೇವೆ. ಆ ಟ್ರೀಟ್ಮೆಂಟ್ ಆರಂಭಿಸಿದ ಒಂದು ತಿಂಗಳಲ್ಲಿ ಆಕೆಯ ಆರೋಗ್ಯದಲ್ಲಿ ಉತ್ತಮ ಬದಲಾವಣೆ ಕಾಣಿಸಿತ್ತು. ಆಕೆಯ ಕಿಡ್ನಿ ಕಾರ್ಯಕ್ಷಮತೆ 25%ರಿಂದ 43%ವರೆಗೆ ಬೆಳೆಯಿತು. ಮಾಡರ್ನ್ ಹೋಮಿಯೋಪತಿ ಚಿಕಿತ್ಸೆಯಿಂದ ನಮ್ಮ ಮಗಳ ಆರೋಗ್ಯದಲ್ಲಿ ಉತ್ತಮ ಬದಲಾವಣೆ ಕಾಣಿಸಿಬಂದಿದೆ. ಈಗಾಗಲೇ 2 ವರ್ಷಗಳಿಂದ ನಾವು ಈ ಚಿಕಿತ್ಸೆಯನ್ನು ಮುಂದುವರಿಸಿದ್ದೇವೆ. ಆಕೆ ಉತ್ತಮವಾಗಿ ಬೆಳೆಸಿದ್ದಾಳೆ. ಕಿಡ್ನಿ ಮತ್ತು ಮೆದುಳಿನ ಸಮಸ್ಯೆಗಳಿಗೆ ಸುಧಾರಣೆಯಾಗಿದೆ. ಆಕೆಯ ಎತ್ತರ 100 ಸೆಮಿಗಿಂತ ಹೆಚ್ಚು ಆಗಿದೆ. 14 ಹಿಡಿದು 15 ಕೆಜಿಗೆ ಹೆಚ್ಚಾಗಿದೆ. ಈಗಲೂ ಆಕೆಯ ಚಿಕಿತ್ಸೆಯನ್ನು ನಡೆಯುತ್ತಿದ್ದರೂ ಮಾಡರ್ನ್ ಹೋಮಿಯೋಪ್ಯಾಥಿ ಮೂಲಕ ಆಕೆಯ ಆರೋಗ್ಯ ಸಂಪೂರ್ಣವಾಗಿ ಆರಾಮಾಗಿದೆ. ನಿಮ್ಮ ಕುಟುಂಬ ಅಥವಾ ಪರಿವಾರದಲ್ಲಿ ಯಾರಿಗೂ ಇಂತಹ ಸಮಸ್ಯೆ ಇದ್ದರೆ ಮಾಡರ್ನ್ ಹೋಮಿಯೋಪ್ಯಾಥಿ ಚಿಕಿತ್ಸೆ ಪಡೆಯಬೇಕು. ನೀವು ಪರಿಣಾಮ ಖಂಡಿತ ಕಾಣುತ್ತೀರಿ. ಧನ್ಯವಾದಗಳು.
ಜುಲೈ 8, 2024ರ ವರದಿಯ ಪ್ರಕಾರ ಆಕೆಯ ಕ್ರಿಟಿನಿನ್ ಮಟ್ಟ 0.98 ಆಗಿ ಇಳಿಯಿತು. ಜೊತೆಗೆ ಆಕೆಯ ಇನ್ನಿತರ ಸಮಸ್ಯೆಗಳಲ್ಲಿ ಸುಧಾರಣವಾಯಿತು. ಹೈಟ್ ಮತ್ತು ತೂಕ ಹೆಚ್ಚಿತು ಮತ್ತು BP ಮಾತ್ರೆಗಳನ್ನು ನಿಲ್ಲಿಸಲಾಗಿದೆ. ತಾಯಿ ತಂದೆ ಮಾಡರ್ನ್ ಹೋಮಿಯೋಪತಿ ಚಿಕಿತ್ಸೆಯಿಂದ ತೃಪ್ತರಾಗಿದ್ದಾರೆ. ಅವರ ಮಗಳು ಸಂಪೂರ್ಣವಾಗಿ ಗುಣಮುಖವಾಗುವುದು ಅವರ ನಂಬಿಕೆ. ಹಾಗಾಗಿ ಅವರು ಈ ಚಿಕಿತ್ಸೆ ಮುಂದುವರಿಸುತ್ತಿದ್ದಾರೆ.